ಹಾಯ್, ನಮಸ್ಕಾರ. ನನ್ನ ಎಲ್ಲ ಪ್ರೀತಿಯ ಬಂಧು ಮಿತ್ರರಿಗೆ ನಮಸ್ಕಾರ. ನಾನು ನಿಮಗೆ ಇವತ್ತು ಒಂದು ಮೈಸೂರಿನ ಬಗ್ಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ತಾಯಿದ್ದೀನಿ, ಚಿಕ್ಕ ವೀಡಿಯೋ. ಸ್ನೇಹಿತರೆ, ಮೈಸೂರು ಅಂದ ತಕ್ಷಣ ನಮಗೆ ನೆನಪಾಗೋದು ಮೈಸೂರಿನ ಅರಮನೆ, ದಸರಾ. ಏಕೆಂದರೆ ಇಡೀ ವರ್ಲ್ಡಲ್ಲೇ ಫೇಮಸ್ ಆಗಿರೋಂಥದ್ದು ನಮ್ಮ ಮೈಸೂರು ದಸರಾ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಮೈಸೂರು ದಸರಾ ನೋಡಿರ್ತೀವಿ ಟಿ ವಿನಲ್ಲಿ, ಕೆಲವರು ಬಂದಿರ್ತೀವಿ. ಎಷ್ಟೇ ಸಲ ಬಂದರೂ ಕೂಡ ಮತ್ತೆ ಬೇಜಾರಾಗಲ್ಲ, ಯಾಕೆಂದರೆ ಸಾಂಸ್ಕೃತಿಕ ನಗರಿ ಅಂತ ಹೇಳ್ಬೋದು. ಹಾಗೆ ನೀವು ಟೆಂಪಲ್ ವಿಚಾರ ಬಂತು ಅಂದರೆ ಶ್ರೀ ಚಾಮುಂಡೇಶ್ವರಿ ತಾಯಿ ಟೆಂಪಲ್ ಇದೆ, ಚಾಮುಂಡೇಶ್ವರಿ ಬೆಟ್ಟದ್ದು, ಅಲ್ಲೂ ಕೂಡ ಹೋಗಿ ಬರ್ಬೋದು. ಒಂದೇ ಟ್ರಿಪ್, ಒನ್ ಡೇ ಟ್ರಿಪ್ ಆಗ್ತು ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗೆ ಝೂ ಎಲ್ಲ ಇದೆ. ಮತ್ತು ಹಾಗೆ ಬಂತು ಅಂದರೆ ನಿಮಗೆ ಇಲ್ಲಿ ನೋಡೋಂಥ ಪ್ಲೇಸ್ಗಳು ಸಾಕಷ್ಟು ಅಕ್ಕಪಕ್ಕಗಳಿದ್ದಾವೆ, ಹೋಗಿ ಬರ್ಬೋದು. ನಂಜನಗೂಡು ಕೂಡ ಹತ್ರ ಆಗುತ್ತೆ, ಅಲ್ಲಿಂದ ಹೋಗಿ ಬರ್ಬೋದು. ನಿಮ್ಮ ಟೈಮ್ ಇದೆ ಅಂದರೆ ತಲಕಾಡೆಲ್ಲ ಹೋಗಿ ಬರ್ಬೋದು, ತುಂಬ ಹತ್ರ ಇರುತ್ತೆ. ಹಾಗಾಗಿ ಮೈಸೂರು ಒಂದು ಸಾಂಸ್ಕೃತಿಕ ನಗರಿ ಅಂತ ಹೇಳ್ಬೋದು. ಪೊಲ್ಯೂಷನ್ ಫ್ರೀ ಇರುತ್ತೆ ಇಲ್ಲಿ. ಯಾಕೆಂದರೆ ಜನಗಳು ಬೇರೆ ಒಂದು ದೊಡ್ಡ ದೊಡ್ಡ ಸಿಟಿಗಳಿಗೆ ಹೋಲ್ಸ್ಕೊಂಡ್ರೆ, ಎಕ್ಸಾಂಪಲ್ ಬೆಂಗಳೂರು ಹೋಲ್ಸ್ಕೊಂಡ್ರೆ ಅಲ್ಲಿ ಟ್ರಾಫಿಕ್ ನೋಡ್ಬಿಟ್ಟು ಸಾಕು, ಜ್ವರ, ಚಳಿ ಜ್ವರ ಎಲ್ಲ ಬಂದ್ಬಿಡುತ್ತೆ. ಆ ಮಟ್ಟಕ್ಕೆ ಟ್ರಾಫಿಕ್ ಇರುತ್ತೆ ಕೆಲವೊಂದು ಏರಿಯಾಗಳು. ನಾವು ಅಂದ್ಕೊಂಡ ಟೈಮ್ಗೆ ರೀಚ್ ಆಗಲಿಕ್ಕಾಗಲ್ಲ. ಬಟ್ ಇಲ್ಲಿ ಆ ಥರ ಸಮಸ್ಯೆ ಇಲ್ಲ, ಏಕೆಂದರೆ ಅಷ್ಟು ಫ್ರೀಯಾಗಿ ಓಡಾಡ್ಬೋದು. ಇದ್ದರೂ ಒಂದೊಂದು ಸ್ವಲ್ಪ ಸಣ್ಣ ಪುಟ್ಟ ಒಂದು ಟ್ರಾಫಿಕ್ ಜಾಮ್ ಇರುತ್ತೆ, ಅಂದರೆ ಮೀನ್ಸ್ ಸಿಗ್ನಲ್ ಇರುತ್ತೆ ಅಷ್ಟೇ. ಸಿಗ್ನಲ್ ಪಾಸ್ ಆಯಿತು ಅಂದರೆ ಹೋಗ್ತಾ ಇರ್ತೀವಿ. ಹಾಗಾಗಿ ಮೈಸೂರಿಗೆ ಭೇಟಿ ಕೊಡಿ. ಮೈಸೂರು ಇವತ್ತು ಸಾಂಸ್ಕೃತಿಕ ನಗರಿ ಅಂದರೆ ಅದು ಹೆಸರು ಉಳಿಸ್ಕೊಂಡಿದೆ ನೋಡಿ. ಇದು ಬಂದು ನಿಮಗೆ ಮೈಸೂರಲ್ಲಿ ಇರೋಂಥ ಒಂದು ರೈಲ್ವೆ ಸ್ಟೇಷನ್ನು ಹೊರಾಂಗಣ ಚಿತ್ರ. ಮತ್ತು ನೋಡಿ, ಅಲ್ಲೂ ಕೂಡ ಸಾಕಷ್ಟು ಎಲ್ಲೆಲ್ಲಿ ಟ್ರೈನ್ ಎಲ್ಲ ಬರುತ್ತೋ, ಒಂದು ಮೈಸೂರು ಜಂಕ್ಷನ್ ಅಂದರೆ ಒಂದು ದೊಡ್ಡ ಪಾಯಿಂಟ್ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಎಲ್ಲ ಕಡೆಯೂ ಒಂದು ಸಂಪರ್ಕ ಕಲ್ಪಿಸೋಂಥ ಒಂದು ಸ್ಥಾ ಸ್ಥಳವಾಗಿದೆ ಸ್ನೇಹಿತರೆ. ಹಾಗಾಗಿ ಒಂದು ಈ ಸಾಂಸ್ಕೃತಿಕ ನಗರಿಗೆ ಒಂದು ಸಲ ಬನ್ನಿ, ಒನ್ ಡೇ ಟ್ರಿಪ್ ಕೂಡ ಹಾಕ್ಬೋದು. ತುಂಬ ಚೆನ್ನಾಗಿದೆ. ಬಂದು ಒಂದು ಸಲ ದೇವ್ರ ದರ್ಶನ ಎಲ್ಲ ಮಾಡಿ, ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಈ ವಿಡಿಯೋನ ನಿಮಗೆ ಎಲ್ಲರೂ ಕೂಡ ಶೇರ್ ಮಾಡಬೇಕು ಅಂತ ಇಷ್ಟ ಆಯಿತು. ಹಾಗಾಗಿ ಇದನ್ನು ವಿಡಿಯೋ ಮುಖಾಂತರ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಬೇರೆ ಒಂದು ವಿಚಾರದ ಬಗ್ಗೆ ಒಂದು ವಿಡಿಯೋ ಮುಖಾಂತರ ನೆಕ್ಸ್ಟ್ ವೀಡಿಯೋನ ಮುಖಾಂತರ ಮೀಟ್ ಮಾಡೋ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ನೋಡಿ, ಇದು ಬಂದು ರೈಲ್ವೆ ಸ್ಟೇಷನ್ ಒಳಗಡೆ ಇರೋಂಥ ಒಂದು ಎಕ್ಸ್ಲೇಟರು ಮತ್ತು ಒಂದು ಟ್ರೈನ್ ಒಳಗಡೆ ರೈಲ್ವೆ ಸ್ಟೇಷನ್ ಒಳಗಡೆ ಇರೋಂಥ ಚಿತ್ರಣ. ಹಾಗಾಗಿ ಈ ಥರ ಎಲ್ಲ ಇದೆ. ಎಲ್ಲರೂ ಕೂಡ ಬಂದರೆ ಇನ್ನು ಮುಂದೆ ಹೋಗ್ತೀವಿ ಅಂದರೆ ಮಡಿಕೇರಿ, ಹುಣಸೂರು ಇದೆಲ್ಲ ಸಿಗುತ್ತೆ ನಿಮಗೆ. ಬನ್ನಿ ಒನ್ ಡೇ ಫ್ರೀ ಮಾಡಿಕೊಂಡು, ಖಂಡಿತ ಒಂದು ಒಳ್ಳೆಯ ಒಂದು ಎಂಟರ್ಟೈನ್ಮೆಂಟು, ಒಂದು ಟ್ರಿಪ್ ಪ್ಲೇಸ್ಗಳು ಎಲ್ಲ ಇದೆ, ಹೋಗಿ ಬರ್ಬೋದು ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರೂ ಒಳ್ಳೆಯದಾಗಲಿ, ಸರ್ವಜನ ಸುಖಿನ ಭವಂತು.